ಸರ್, ಇದು ಸುರಭಿ ಜೀವಸುಧಾ ಅಂತ ಕರಿತೀವಿ. ಇದನ್ನು ಅಡ್ವಾನ್ಸ್ಡ್ ಜೀವಾಮೃತ ಯೂನಿಟ್ ಅಂತ ಹೇಳ್ತೀವಿ. ಯಾಕಂತಂದ್ರೆ ಸಾಧಾರಣ ಜೀವಾಮೃತ ಯೂನಿಟ್ ಅನ್ನು ನೀವು ಇನ್ನೂರು ಲೀಟರ್ ಡ್ರಮ್ಲಿ ಮಾಡ್ತೀರಿ, ಓಪನ್ ಏರ್ಲಿ ಮಾಡ್ತೀರಿ ನೀವು. ಸೊ ಹಂಗಾಗಿ ಏನಾಗ್ತದೆ ಅಂತಂದ್ರೆ ಅದ್ರಲ್ಲಿ ಪ್ರತಿ ಸಲ ಏಳೇಳು ದಿನ ಕಾಯ್ಬೇಕಾಗ್ತದೆ. ಮತ್ತೆ ಬರುವಂತಹ ಜೀವಾಮೃತ ನಿಮಗೆ ಬಹಳ ಮಂದ ಇರ್ತದೆ. ನೀವು ಡೈರೆಕ್ಟಾಗಿ ನೀವು ವೆಂಚುರಿ ಕೊಡ್ಲಿಕ್ಕೆ ಬರೋದಿಲ್ಲ, ಅದನ್ನು ನೀವು ಬಹಳ ಸೋಸ್ಬೇಕಾಗ್ತದೆ. ಸೊ ಹಾಗಾಗಿ ಇದ್ರಾಗ ಏನಿದೆ, ಇದರಲ್ಲಿ ಕೆಲವೊಂದು ಪ್ರಾಸೆಸ್ ಡಿಫ್ರೆನ್ಸ್ನ ನಾವು ಮಾಡೀವಿ. ಸೊ ಒಂದೇನಂತಂದ್ರೆ ಸಾಧಾರಣ ಜೀವಾಮೃತ is aerobic process ಅಂತ ಕರಿತೀವಿ, ಓಪನ್ ಏರ್ಲಿ ಮಾಡ್ತೀರಿ. ಇದು ಅನ್ಎರೋಬಿಕ್ ಪ್ರಾಸೆಸ್. ಒಂದು ಫ್ರೆಶ್ ಜ್ಯೂಸಿಗೂ ಒಂದು ವೈನಿಗೂ ಏನು ಡಿಫ್ರೆನ್ಸ್ ಬರ್ತದೆ? ಯಾಕಂದ್ರೆ ವೈನ್ ಕಂಪ್ಲೀಟಾಗಿ ಫರ್ಮೆಂಟ್ ಆಗ್ತದೆ, ಅನ್ಎರೋಬಿಕ್ ಕಂಡೀಷನ್ದಲ್ಲಿ ಫರ್ಮೆಂಟ್ ಆಗಿರ್ತದೆ. ಸೊ ಅದೇ ಡಿಫ್ರೆನ್ಸ್ ನಿಮ್ಗೆ ಇಲ್ಲಿ ಕಾಣ್ತದೆ. ಸೊ ಇದರಲ್ಲಿ ಬರುವಂತಹ ಜೀವಾಮೃತ ಬಹಳ ಉತ್ಕೃಷ್ಟ ಕ್ವಾಲಿಟಿದು ಇರ್ತದೆ. ಮತ್ತು ಫಸ್ಟ್ ಮಾತ್ರ ಐವತ್ತು ದಿನ ಕಾಯಬೇಕಾಗ್ತದೆ. ಸೊ ಇದಕ್ಕೆ ಏನಂತ ಹೇಳಿದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಅಂದರೆ ಸಗಣಿ, ಗಂಜಲ, ಅಕ್ಕಿ ತೊಳೆದ ನೀರು, ಮಜ್ಜಿಗೆ, ಬೆಲ್ಲ, ಇದು ಐದು ಬಹಳ ಇಂಪಾರ್ಟೆಂಟ್. ಅದನ್ನು ಬಿಟ್ಟು ನೀವು ಕೊಳ್ತಿರೋ ತರಕಾರಿ ಹಾಕ್ಬೋದು, ಊಟ ತಿಂಡಿ ವೇಸ್ಟು, ತೋಟದ ವೇಸ್ಟು, ಆಮೇಲೆ ನುಗ್ಗೆ ತಪ್ಪಲು, ಬೂದುಗುಂಬಳಕಾಯಿ ಎಲ್ಲ ಹಾಕ್ರಿ ಅಂತ ಹೇಳ್ತೀವಿ. ಯಾಕಂದ್ರೆ ಜೀವಾಮೃತ ಕ್ವಾಲಿಟಿ ಅಗದಿ ಚೆನ್ನಾಗಿ ಬರ್ತದೆ. ಫಸ್ಟ್ ಎಲ್ಲ ಐಟಮ್ಸ್ ಹಾಕಿಂದ ಈಗ ಸಪೋಸ್ ಎರಡೂವರೆ ಸಾವಿರ ಲೀಟ್ರ್ ಅಂತಂದರೆ ಇದು ಡೆಮೋ ಯೂನಿಟ್, ನೀವೇನು ನೋಡ್ಲಿಕ್ಕತ್ತೀರಿ ಇದು ಡೆಮೋ ಯೂನಿಟ್. ಎರಡೂವರೆ ಸಾವಿರ ಲೀಟ್ರ್ ಅಂತಂದ್ರೆ ನಿಮಗೆ ಐದು ಅಡಿ ಅಗಲ, ಹನ್ನೆರಡು ಅಡಿ ಉದ್ದ ಬರುತ್ತೆ. ಸೊ ಆ ಥರ ನಾವೇನು ಮಾಡ್ತೀವಿ ಅಂದರೆ ಒಂದೂವರೆ ಸಾವಿರ ಲೀಟ್ರ್ ಅಷ್ಟು ಮಾತ್ರ ನಾವು ಇನ್ಪುಟ್ ಕೊಟ್ಟಿರ್ತೀವಿ. ಎಪ್ಪತ್ತೈದು ಕೆ ಜಿ ಸಗಣಿ, ಮೂವತ್ತೆಂಟು ಕೆ ಜಿ ಬೆಲ್ಲ, ಮೂವತ್ತೆಂಟು ಲೀಟ್ರ್ ಗಂಜಲ, ಮಜ್ಜಿಗೆ ಎಲ್ಲ ಹಾಕಬೇಕಾಗಿರ್ತದೆ. ಹಾಕಿಂದ ವಾಲ್ವ್ ನೀವು ಕ್ಲೋಸ್ ಮಾಡಿದ್ರಂದ್ರೆ ಅಲ್ಲಿಗೆ ಆಕ್ಸಿಜನ್ ಸಪ್ಲೈ ಕಂಪ್ಲೀಟಾಗಿ ಸ್ಟಾಪ್ ಆಗ್ತದೆ. ಫಸ್ಟ್ ಮಾತ್ರ ಐವತ್ತು ದಿನ ಬಿಡ್ಬೇಕು. ಐವತ್ತು ದಿನಕ್ಕೆ, ಐವತ್ತನೇ ದಿನಕ್ಕೆ ನಿಮಗೆ ಇದ್ರಾಗ ನಿಮಗೆ ಐವತ್ತು ಲೀಟ್ರ್ ಜೀವಾಮೃತ ರೆಡಿ ಇರ್ತದೆ, ತಕ್ಕೋಬೋದು. ಐವತ್ತು ಲೀಟ್ರ್ ಏನು ತೆಗೆದಿರ್ತೀರಿ ಅವತ್ತಿಂದ ಐವತ್ತು ಲೀಟ್ರ್ ಇನ್ಪುಟ್ ಕೊಡ್ಬೇಕಂತ ಹೇಳ್ತೀವಿ. ಈಗ ಹೆಂಗೆ ನೀವು ಈಗ ಏನು ಸ್ಟಾರ್ಟಿಂಗ್ಲೇ ನೀವು ಎಪ್ಪತ್ತೈದು ಕೆ ಜಿ ಸಗಣಿ, ಮೂವತ್ತೆಂಟು ಲೀಟ್ರ್ ಗಂಜಲ ಎಲ್ಲ ಹಾಕಿದ್ರಲ್ಲ, ಆಮೇಲಿಂದ ನಿಮಗೆ ಬರೀ ಎರಡೂವರೆ ಕೆ ಜಿ ಸಗಣಿ, ಒಂದು ಕಾಲು ಕೆ ಜಿ ಬೆಲ್ಲ, ಒಂದು ಕಾಲು ಲೀಟ್ರ್ ಗಂಜಲ ಸಣ್ಣ ಪ್ರಮಾಣ ಸಾಕಾಗ್ತದೆ. ನಲವತ್ತೈದು ಲೀಟ್ರ್ ಫ್ರೆಶ್ ಇನ್ಪುಟ್ಟು ಏನು ಔಟ್ಪುಟ್ ಬಂದಿರ್ತದಲ್ಲ ಅದರದ್ದು ಹತ್ತು ಪರ್ಸೆಂಟ್ ವಾಪಸ್ ಹಾಕ್ಬೇಕಂತ ನಾವು ಹೇಳ್ತೀವಿ. ಈಗ ನಾವು ಸ್ಟಾರ್ಟಿಂಗ್ ನಾವೇನು ಮಾಡಿರ್ತೀವಿ ಅಂದ್ರೆ ಅಲಾಂಗ್ ವಿತ್ the unit ಒಂದು ಬ್ಯಾಕ್ಟೀರಿಯಲ್ ಕಲ್ಚರ್ ಕೊಟ್ಟಿರ್ತೀವಿ. ಇದ್ರದ್ದು ವಿಶೇಷತೆ ಏನಪ್ಪ ಅಂದರೆ ನಾವು ಹಾಕಿರುವಂಥ ಯಾವ ಪದಾರ್ಥಗಳು ಕೂಡ ಇದ್ರಾಗ ಉಳಿಯೋದಿಲ್ಲ, ಚರಟ ಆಗಿ ಉಳಿಯೋದಿಲ್ಲ. ಎಲ್ಲ ಸಂಪೂರ್ಣ ಕರಗಿ ನಿಮಗೆ ನೀರಿನ ಸಾಂದ್ರತೆಯಲ್ಲಿ ಜೀವಾಮೃತ ಬರ್ತದೆ. ನಾವೇನು ನಿಮಗೆ ಕಲ್ಚರ್ ಕೊಟ್ಟಿರ್ತೀವಿ, ಆ ಕಲ್ಚರ್ ಕಂಪ್ಲೀಟಾಗಿ ನಿಮ್ಗೆ ಎಲ್ಲದನ್ನ ಕರಗಿಸಿ ನಿಮಗೆ ನೀರಿನ ಸಾಂದ್ರತೆಯಲ್ಲಿ ಜೀವಾಮೃತ ಕೊಡ್ತದೆ. ಸೊ ಆ ಒಂದು ಉದ್ದೇಶದಿಂದ ನಿಮಗೆ ಇದನ್ನು ಈಸಿಯಾಗಿ ನೀವು ಭೂಮಿ ಕೊಡ್ಬೋದು. ವೆಂಚುರಿ ಮುಖಾಂತರ ನೀವು ಡ್ರಿಪ್ಪು, ಸ್ಪ್ರಿಂಕ್ಲರ್, ನೀರನ್ನು ಹೆಂಗೆ ಹೆಂಗೆ ಕೊಡ್ತೀರೋ ಆ ಎಲ್ಲ ಪ್ರಕಾರದಲ್ಲಿ ಆರಾಮಾಗಿ ಕೊಡ್ಬೋದು. ನೀರಿನ ಜೊತೆ ಜೊತೆಗೇನೆ ಹೋಗ್ತದೆ. ಕೆಮಿಕಲ್ ಹಾಕಿ ಏನು ಬೆಳಿತೀರಿ ಅದರ ಒಂದು ಒಂದೂವರೆ ಪಟ್ಟು ಎರಡು ಪಟ್ಟು ನೀವು ಇದರಲ್ಲಿ ಇಳುವರಿ ತೆಗಿಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಸಾವಯವ ಇಂಗಾಲ ಜಾಸ್ತಿ ಆಗ್ತದೆ, ಮಣ್ಣು ಉಳಿತದೆ. ಕ್ರಿಮಿನಾಶಕ ಆಗೂ ಕೆಲಸ ಮಾಡ್ತದೆ. ನೀವು ಇದನ್ನು ಸ್ಪ್ರೇ ಕೂಡ ಕೊಡ್ಬೋದು. ನೀವು ಹೇಗೆ ನೀವು ಬುಡಕ್ಕೆ ಕೊಡ್ತೀರಿ ಅದೇ ಥರ ನೀವು ಸ್ಪ್ರೇ ಕೂಡ ಕೊಡ್ಬೋದು. ಇದು ನೀರಿನ ಸಾಂದ್ರತೆಯಲ್ಲಿರೋದ್ರಿಂದ ಎಲೆಗಳು ಕೂಡ ತುಂಬ ಇದನ್ನು ಈಸಿಯಾಗಿ ಅದನ್ನು ಅಬ್ಸರ್ವ್ ಮಾಡ್ಕೊಳ್ತಾವೆ, ಪೋಷಕಾಂಶಗಳನ್ನು ಅಬ್ಸರ್ವ್ ಮಾಡ್ಕೊಳ್ತಾವೆ. ಅಷ್ಟು ಬೆನಿಫಿಟ್ ಬರ್ತದೆ ಇದ್ರಾಗ. ಒಂದು ಸಲ ಮಾತ್ರ ಐವತ್ತು ದಿನ ಕಾಯಬೇಕು. ಐವತ್ತು ದಿನ ಆಗಿಂದ ಪ್ರತಿ ದಿನ ಜೀವಾಮೃತ ಬರ್ತದೆ.
ಎಷ್ಟು ರೇಟ್ ಇದೆ? ಎರಡುನೂರ ಐವತ್ತು.
ಈಗ ಎರಡೂವರೆ ಸಾವಿರ ಲೀಟ್ರ್ ಕೆಪಾಸಿಟಿ ಅಂದರೆ ಇಪ್ಪತ್ತೆರಡುವರೆ ಸಾವಿರ ರೂಪಾಯಿ ಎಮ್ ಆರ್ ಪಿ ಅದ. ಇಲ್ಲಿ ನೀವು ಒಂದು ಸಾವಿರ ರೂಪಾಯಿ ಕೊಟ್ಟು ನೀವು ಬುಕ್ಕಿಂಗ್ ಮಾಡ್ಕೊಂಡ್ರೆ ಹದಿನೆಂಟು ಸಾವಿರ ರೂಪಾಯಿಗೆ ನಿಮಗೆ ಎಫ್ ಪಿ ಒ ಮುಖಾಂತರ ಸಿಗ್ತದೆ ನಿಮಗೆ. ಹಂಗೆ ಹೌದು.
ಎಷ್ಟು ವರ್ಷ ಗ್ಯಾರಂಟಿ ಇದೆ?
ಇದು ಎಂಟು ವರ್ಷದ ಗ್ಯಾರಂಟಿ ಇರ್ತದೆ, ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರ್ತದೆ. ಈ ಥರ ಒಂದು ಎರಡು ಅಡಿದೊಂದು ಪ್ಲಾಟ್ಫಾರ್ಮ್ ಮಾಡ್ಕೋಬೇಕು ಸರ್.
ಹೈಟಿಗೆ.
ಹೌದು, ಎರಡು ಅಡಿ ಪ್ಲಾಟ್ಫಾರ್ಮ್ ಮಾಡ್ಕೊಳ್ಳೋದು. ಇಲ್ಲಿಂದ ಏನು ನೀವು ಸ್ಟ್ಯಾಂಡ್ ಇಡ್ತೀರ, ಡ್ರಮ್ ಇಡ್ತೀರಲ್ಲ, ಅದಕ್ಕೆ ಹದಿನೆಂಟು ಇಂಚು ಅಂದರೆ ಒಂದೂವರೆ ಅಡಿ ನೀವು ಹೈಟ್ ಕೊಡ್ಬೇಕು. ಅವಾಗ ಏನಾಗುತ್ತದೆ, ಗ್ರಾವಿಟಿ ಕ್ರಿಯೇಟ್ ಆಗ್ತದೆ. ಯಾವುದೇ ರೀತಿಯಾದ ನಿಮಗೆ ಎಲೆಕ್ಟ್ರಿಸಿಟಿ ರಿಕ್ವೈರ್ಮೆಂಟ್ ಬರೋದಿಲ್ಲ. ಸೊ ಡೈರೆಕ್ಟಾಗಿ ನೀವು ವಾಲ್ ತೆರವಿದ ತಕ್ಷಣ ಐಟಮ್ಸ್ ಎಲ್ಲ ಒಳಗಡೆ ಬರ್ತಾವೆ, ಹಂಗಿರ್ತದೆ.
ಬಟ್ ಇದು ಗ್ಯಾರಂಟಿ ಅಷ್ಟು ದಿನ ಐತಿ.
ಹೌದು, ಹನ್ನೆರಡರಿಂದ ಹದಿನೈದು ವರ್ಷ ಬಾಳಿಕೆ ಬರ್ತದೆ
ಯಾವ ಲೆದರ್ ಇದ್ರ ಮಾಡಿರ್ತಾರೆ ಪ್ಲಾಸ್ಟಿಕ್?
ಸರಿ. ಇದು ಹೈ ಟೆನಾಸಿಟಿ ಪಾಲಿಸ್ಟರ್ ಮಟೀರಿಯಲ್ ಅಂತ five hundred G S M thickness ಇರ್ತದೆ.
ಬಿಸಿಲಿಗೆ ಏನೋ
ಇಲ್ಲ ಇಲ್ಲ, ಇದಕ್ಕೆ ನೆರಳು ಕೊಡ್ಬೇಕು. ಇದಕ್ಕೆ ಎಪ್ಪತ್ತೆಂಬತ್ತು ಪರ್ಸೆಂಟ್ ನೆರಳು ಕೊಡ್ಬೇಕು, ಯಾಕಂದ್ರೆ ಇದ್ರೊಳಗಡೆ ಜೀವಾಣುಗಳು ಇರ್ತಾವೆ. ಇದು ಮಾತ್ರ ಬಿಸಿಲಲ್ಲಿ ಇಡ್ಬೇಕು.
ಇಡ್ಬೋದು.
ಬಯೋಗ್ಯಾಸ್ ಪ್ಲಾಂಟ್ ಯಾವಾಗಲೂ ಬಿಸಿಲಲ್ಲಿ ಇಟ್ಟರೆ ನಿಮಗೆ ಗ್ಯಾಸ್ ಪ್ರೊಡಕ್ಷನ್ ಚೆನ್ನಾಗಿರ್ತದೆ. ಇದು ನಿಮಗೆ ಜೀವಾಮೃತ ಯೂನಿಟ್ ಏನಿರ್ತದೆ, ಇದನ್ನು ನೆರಳಾಗಿ ಇಡಬೇಕು. ಎಂಟು ವರ್ಷದ ಬಳಕೆ, ಎಂಟು ವರ್ಷದ ಸರ್. ಇದರಲ್ಲಿ ಗ್ಯಾಸ್ ಪ್ರೊಡಕ್ಷನ್ ಇರ್ತದೆ, ಆದರೆ ಇದರಲ್ಲಿ ಮೀಥೇನ್ ಪರ್ಸೆಂಟೇಜ್ ಬರೀ ಇಪ್ಪತ್ತೇಳು ಪರ್ಸೆಂಟ್ ಇರ್ತದೆ. ಯಾಕಂದರೆ ಒಂದು ಕೆ ಜಿ ಸಗಣಿಗೆ ಇಪ್ಪತ್ತು ಲೀಟ್ರ್ ನೀರು ಬಿದ್ದಿರ್ತದೆ. ಬಯೋಗ್ಯಾಸ್ ಪ್ಲಾಂಟ್ದಲ್ಲಿ ಒಂದು ಕೆ ಜಿ ಸಗಣಿಗೆ ಬರೀ ಎರಡು ಲೀಟ್ರ್ ನೀರು ಹಾಕಿರ್ತೀವಿ ನೀವು. ಹಾಗಾಗಿ ಇದರಲ್ಲಿ ತೊಂಬತ್ತು ತೊಂಬತ್ತೆರಡು ಪರ್ಸೆಂಟ್ ನಿಮಗೆ ಮೀಥೇನ್ ಬರ್ತದೆ. ಇದರಲ್ಲಿ ನಿಮ್ಗೆ ಬರೀ ಇಪ್ಪತ್ತೇಳು ಪರ್ಸೆಂಟ್ ಬರ್ತದೆ. ಹಾಗಾಗಿ ಮನೆ ಬಳಕೆಗೆ ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ ಸರ್ ಇದು.